Hi hello friends, welcome to Asha Manju Kannada vlogs. ಇವತ್ತಿನ ವ್ಲಾಗ್ಸ್ ಏನಂದರೆ, ಬೆಳಗ್ಗೆನೇ ಎದ್ದು ಗಿಡಕ್ಕೆಲ್ಲ ನೀರು ಹಾಕಿ ಹಂಗೆ ಉಪ್ಪಿನಕಾಯಿಗೆ ಹಾಕೋಣ ಅಂಥೇಳಿ ನಿಂಬೆಹಣ್ಣಿಗೆ ಉಪ್ಪಾಕಿ ಇಟ್ಟಿದ್ದೆ. ಇವಾಗ ಅದನ್ನು ಉಪ್ಪಿನಕಾಯಿ ಮಾಡೋದು ಹೆಂಗೆ ಅಂದರೆ, ಸಾಸಿವೆ ಮತ್ತು ಮೆಂತ್ಯ ಎರಡು ಹುರಿದ್ಬಿಟ್ಟು ಇದನ್ನು ಸೈಡಲ್ಲಿ ಒಂದು ಪ್ಲೇಟ್ಗೆ ಹಾಕಿ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ನಂತರ ಈಗ ಅದೇ ಬಾಣಲಿನ ಗ್ಯಾಸ್ ಮೇಲೆ ಇಟ್ಕೊಂಡು ಇದಕ್ಕೆ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಬೇಕು. ಒಂದು ಫಿಫ್ಟಿ ಎಮ್ ಎಲ್ಲು. ನಾನು ಜಾಸ್ತಿ ಏನು ಮಾಡ್ತಾಯಿಲ್ಲ, ನಾನು ಸ್ವಲ್ಪನೇ ಒನ್ ಮಂತಿಗೆ ಆಗೋಷ್ಟೇ ಮಾಡ್ತಿರೋದು. ಈಗ ನಾವೇನು ಹುರಿದಿಟ್ಕೊಂಡಿದ್ದೀವಿ ಮೆಂತ್ಯ ಮತ್ತು ಸಾಸಿವೆ, ಅದನ್ನು ಈಗ ಮಿಕ್ಸಿ ಜಾರಲ್ಲಿ ಪೌಡ್ರು ಮಾಡಿ ಇಟ್ಕೊಳ್ಳೋಣ. ಅದು ನುಣ್ಣಗೆ ಆಗಬೇಕಂತ ಏನಿಲ್ಲ, ಸ್ವಲ್ಪ ತರ್ತರಿ ಇದ್ದರೂ ಪರವಾಗಿಲ್ಲ. ನೆಕ್ಸ್ಟು ಅದೇ ಎಣ್ಣೆಗೆ ಸಾಸಿವೆ ಹಾಕ್ಕೊಂಡು ಆ ಸಾಸಿವೆ ಸ್ವಲ್ಪ ಚಿಟಪಟ ಅನ್ನೋ ಟೈಮ್ಗೆ ಒಂದು ಸ್ವಲ್ಪ ಅದಕ್ಕೆ ಅರಿಶಿನ ಹಾಕ್ಕೋಬೇಕು. ಇದಕ್ಕೇ ಬೆಳ್ಳುಳ್ಳಿ ಹಾಕ್ಕೋಬೇಕು. ಬೆಳ್ಳುಳ್ಳಿ ಇದರಲ್ಲಿ ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ, ಲಾಸ್ಟಲ್ಲಿ ಕೊನೇಲಿ ಕಾಣಿಸುತ್ತೆ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಫ್ರೈ ಆದಮೇಲೆ ಅದನ್ನು ಆಫ್ ಮಾಡಿ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ಆಮೇಲೆ ಗಾಜಿನ ಬಾಟ್ಲಲ್ಲಿ ನಾವು ಏನು ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕಿ ನೆನೆಸಿಟ್ಟಿದ್ದೀವಿ, ಅದನ್ನೇ ಈಗ ಅದೇ ಬಾಣಲಿಯಲ್ಲಿ ಹಾಕ್ಕೊಂಡು ಆರಿದ ಮೇಲೆ ಅದಕ್ಕೇ ನಾವೇನು ಪೌಡರ್ ಮಾಡ್ಕೊಂಡಿದ್ದೀವಿ, ಮೆಂತ್ಯ ಮತ್ತು ಸಾಸಿವೆ ಪೌಡರ್ ಮಾಡ್ಕೊಂಡಿದ್ದೀವಿ, ಅದನ್ನು ಅದರಲ್ಲೇ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ ನಂತರ ಮತ್ತೆ ಅದೇ ಜಾರ್ಗೆ ಶಿಫ್ಟ್ ಮಾಡಿಕೊಂಡು ಅದರೊಳಗಡೆ ಹಾಕಿ ಒಂದು ತ್ರೀ ಟು ಫೋರ್ ಡೇಸ್ ಹಾಗೆ ಇಟ್ಬಿಟ್ರೆ ಅದು ತುಂಬ ಚೆನ್ನಾಗಾಗುತ್ತೆ. ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ಇದು ಆಲ್ರೆಡಿ ನಾನು ಇದು ಸುಮಾರು ಸತಿ ಮಾಡಿದ್ದೀನಿ, ಬಟ್ ವಿಡಿಯೋ ಈಗ ನೆಕ್ಸ್ಟ್ ಎಲ್ಲ ಆದಮೇಲೆ ನಾವು ಟೆಂಪಲ್ ಹೋಗೋಣ ಅಂತೇಳಿ ಟೆಂಪಲ್ಗೆ ಹೋದ್ವಿ, ಆಂಜನೇಯ ಟೆಂಪಲ್ಗೆ. ಇವತ್ತು ಶನಿವಾರ, ಆಂಜನೇಯ ದರ್ಶನ ಮಾಡಿ ನೆಕ್ಸ್ಟ್ ನಾವು ನನ್ನ ಫ್ರೆಂಡ್ನ ಮೀಟ್ ಮಾಡೋದಿತ್ತು, ಮತ್ತು ಒಂದು ಕೆಲಸದ ಇಂಟರ್ವ್ಯೂ ಇತ್ತು. ಹಾಗೆ ಒಬ್ಬಳೇ ಹೋಗೋದು ಬೇಡ ಅಂತೇಳಿ ನನ್ನ ಹಸ್ಬೆಂಡ್ನು ಕರ್ಕೊಂಡು ಬೈಕಲ್ಲೇ ಹೊರಟ್ವಿ. ಹೋಗ್ತಾ ನನ್ನ ಫ್ರೆಂಡು ಕಾಲ್ ಮಾಡಿ ಹೇಳಿದ್ರು, ನಾನು ಹೋಟೆಲಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ, ಬೇಗ ಬಾ ಅಂತ. ಮಾತಾಡಿ, ಏನಾದ್ರು ಏನಾದ್ರು ಮಾತಾಡಿ.
ಏನ್ ಮಾತಾಡೋದು? ಹಾಯ್ ಫ್ರೆಂಡ್ಸ್, ಇವಳು ನಮ್ಮ ಫ್ರೆಂಡು ಆಶಾ ಅಂತ ಹೇಳ್ಬಿಟ್ಟು ತುಂಬಾ ಗಲಾಟೆ ಮಾಡ್ತಾಳೆ ಹೋಗಿ.
ಹಲೋ ಹಲೋ, ಹಾಂ ಗುರು,
ಗಲಾಟೆ ಮಾಡ್ತೀನ? ಹೇಳೋ ಮಾತೆ ಕೇಳ್ಕೊಳಲ್ಲ.
ಬರ್ತೀನಿ ಇರು ಗುರು. ಇನ್ನೊಂದು ನಾನು ಲಂಚಿಗೆ ಬಿಡ್ತಾರಂತೆ ಊಟಕ್ಕೆ, ಬರ್ತೀನಿ ಆಚೆ ಅಂತ ಹೇಳೋನೆ.
ಆಮೇಲೆ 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 ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಗುಣಗಳಿದೆ.
ಈಗ ಅದಕ್ಕೆ ಕಾಯ್ಕೊಂಡಿದ್ದೀನಿ.
ಸೊ ಯೂಟ್ಯೂಬ್ ಎಲ್ಲ ಮಾಡ್ತಾ ಇದ್ದಾನೆ.
ಬರ್ತೀನಿ ಬರ್ತೀನಿ, ಒಟ್ಟು ಬಂದೇ ಬರ್ತೀನಿ.
ಸೊ ಎಲ್ಲರೂ ಕಮೆಂಟ್ ಮಾಡಿ ಮಾಡಿ ಆಮೇಲೆ ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.
ಹಾಂ ಹಾಂ, ಹೇಳೋದು ಹೆಂಗಿರ್ಬೇಕು ಗೊತ್ತಾ?
ಆಮೇಲೆ ನನ್ನ ಹಸ್ಬೆಂಡು ಊಟ ತೊಗೊಂಬಂದರು, ಫುಲ್ ಮೀಲ್ಸ್ ತೊಗೊಬಂದರು. ಫ್ರೆಂಡ್ಸ್ ನೋಡಿ, ತಟ್ಟೆ ಎಷ್ಟು ದೊಡ್ಡದಿದೆ ಅಂತಂದರೆ ನೋಡಿ ತಕ್ಷಣ ನಾವು ಶಾಕ್ ಆಗಿಬಿಟ್ವಿ, ಇಷ್ಟೊಂದು ಫುಡ್ಡು ಹೆಂಗೆ ತಿನ್ನೋದು ಅಂತೇಳಿ. ಕೊನೆಗೂ ನೋಡಿ ಎಷ್ಟೋ ಊಟ ಬಿಟ್ಬಿಟ್ಟು, ಪುಳಿಯೋಗರೆ, ಮೊಸರನ್ನ ಮತ್ತು ವೈಟ್ ರೈಸು ಮತ್ತು ಪಾಯಸ ಯಾವುದನ್ನು ನಮ್ಮ ಕೈಲಿ ತಿನ್ನೋದಕ್ಕೆ ಆಗಿಲ್ಲ. ತುಂಬ ಚೆನ್ನಾಗಿದೆ ನೋಡಿ. ಇದು ಹೋಟೆಲು ಕದಂಬ ಹೋಟೆಲ್ ಅಂತೇಳಿ, ಆರ್ ಆರ್ ನಗರಲ್ಲಿ.
ನೀವು ಒಂದ್ಸತಿ ಆರ್ ಆರ್ ನಗರ ಹೋದರೆ ಒಂದ್ಸತಿ ಹೋಗಿ ಒಂದ್ಸತಿ ಟ್ರೈ ಮಾಡಿ ಊಟ.
ಹಾಯ್ ಫ್ರೆಂಡ್ಸ್, ನಮ್ಮ ಮಿಸ್ಸಸ್ದು ಇಂಟರ್ವ್ಯೂ ಇತ್ತು, ಆದ್ದರಿಂದ ಊಟಕ್ಕೆ ಬಂದ್ರಿ. ಇಂಟರ್ವ್ಯೂ ಪಾಸ್ ಆಯಿತು. ಆಮೇಲೆ ಊಟಕ್ಕೆ ಹೋಗೋಣ ಅಂದರು. ಊಟಕ್ಕೆ ಬಂದ್ರಿ, ಒಳ್ಳೆ ಹೋಟೆಲು. ಸರಿನಾ?
ಆಮೇಲೆ ಮೂರು ಜನ ಇದು ಬಿಸ್ಲೆರಿ ವಾಟರ್ದು ಒಂದ್ಸತಿ ಗೋಡನ್ ನೋಡೋಣ ಅಂತ ಹೇಳಿ ಹೋದ್ವಿ. ನಮ್ಮ ಫ್ರೆಂಡಿಗೆ ಏನೋ ಬೇಕಿತ್ತು ಅಂತೇಳಿ ಒಂದ್ಸತಿ ಗೋಡನ್ ವಿಸಿಟ್ ಮಾಡೋಣ ಅಂತೇಳಿ ಹಾಗೆ ನೋಡಿಕೊಂಡು ವಾಕ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲೇ ಇತ್ತು. ಹೋಗಿ ಎಲ್ಲ ಫುಲ್ ಗೋಡನ್ನು ವಿಡಿಯೋ ಮಾಡಿಕೊಂಡು ಮಾತಾಡಿಕೊಂಡು ಮತ್ತೆ ವಾಪಸ್ ನಾವು ರಿಟರ್ನ್ ಆದ್ವಿ. ಫ್ರೆಂಡ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ತುಂಬ ದಿನ ಆಗಿತ್ತು, ಒಂದು ಆರು ತಿಂಗಳು ಏಳು ತಿಂಗಳೇ ಆಗಿತ್ತು ನಾನು ಅವಳು ಮೀಟ್ ಮಾಡಿ. ಆಮೇಲೆ ಮತ್ತೆ ಮನೆಗೆ ಬಂದು ಅಕ್ಕ ಇವರೆಲ್ಲ ನನ್ನ ನಮ್ಮ ಬಿಲ್ಡಿಂಗಲ್ಲಿ ಇವರೆಲ್ಲ ಅಕ್ಕ ಕ್ಯಾರಮ್ ಆಡೋಣ ಕ್ಯಾರಮ್ ಆಡೋಣ ಅಂತ ಹೇಳ್ತಾಯಿದ್ರು. ಆವಾಗೆ ಪಾರ್ಕಿಂಗಲ್ಲೇ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಕ್ಯಾರಮ್ ಮಾಡಿ ಮನೆಗೆ ಹೋದೆ. ನಂತರ ನಮಗೆ ಊಟ ತಿನ್ನೋದಕ್ಕೆ ಆಗಲಿಲ್ಲ, ಬರೀ ಸ್ನ್ಯಾಕ್ಸ್ ಒಂದು ತರಿಸ್ಕೊಂಡು ನನ್ನ ಹಸ್ಬೆಂಡ್ ಸ್ನ್ಯಾಕ್ಸ್ ತೊಗೊಂಬಂದರು. ಇದು ಒಂದು ತಿಂದು ಮತ್ತೆ ಎಲ್ಲ ಮಾತಾಡ್ ಹುಡುಗರೆಲ್ಲ ವಾಕ್ ಹೋದ್ವಿ. ಇನ್ನು ನೆಕ್ಸ್ಟು ನನ್ನ ತಮ್ಮ ಮಾತಾಡ್ತಾನೆ ನೋಡಿ, ಫುಲ್ ಕಾಮಿಡಿ.
ನೋಡಿ ಫ್ರೆಂಡ್ಸ್, ತಾತಪ್ಪ ಇವರೇ ನಮ್ಮ ಡೈರೆಕ್ಷನು, ಅವ್ರು ನಮ್ಮ ತಂಗಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹತ್ತು ರೌಂಡ್ ಹೊಡೆದಿದ್ದೀವಿ ಫ್ರೆಂಡ್ಸ್, ಹತ್ತು ರೌಂಡ್ ಹೊಡೆದಿದ್ದೀವಿ ಫ್ರೆಂಡ್ಸ್. ಇದು ಹನ್ನೊಂದನೇದು ಫ್ರೆಂಡ್ಸ್. ನೋಡಿ ಫ್ರೆಂಡ್ ಕಡೆ ನೋಡಿ ಫ್ರೆಂಡ್ಸ್, ಬರ್ತೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಒಬ್ಬರು ಇರೋಕ್ಕಿಲ್ಲ ಫ್ರೆಂಡ್ಸ್ ಹನ್ನೊಂದುವರೆಯಲ್ಲಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಗೆ ಬರ್ತೀನಿ. ಜೈ.